ನಮಸ್ಕಾರ. ಈ ದಿನ ಜಾತಕದಲ್ಲಿ ಕಾಳಸರ್ಪ ದೋಷ ಹೇಗೆ ಉಂಟಾಗುತ್ತೆ ಅಂತ ನೋಡೋಣ. ಈ ಕಾಳಸರ್ಪ ದೋಷ ಇದೆಯಲ್ಲ, ಎಷ್ಟು ಅಡ್ಡಿ ಆತಂಕಗಳನ್ನ ಸೃಷ್ಟಿ ಮಾಡುತ್ತೆ ಅಂದ್ರೆ, ಸುಮಾರು ದಿನಗಳ ಹಿಂದೆ ನಾನು ಜಾತಕದಲ್ಲಿ ಬಹಳಷ್ಟು ಜಾತಕವನ್ನು ಪರಿಶೀಲನೆ ಮಾಡ್ತೀನಲ್ಲ, ಕಾಳಸರ್ಪ ದೋಷ ಫೈಂಡ್ ಔಟ್ ಮಾಡದೆ ಹಾಗೆ ಜಾತಕವನ್ನು ನೋಡದೆ ಹೋಗೋರು ಎಚ್ಚರಿಕೆಯಿಂದ ಇರಬೇಕು. ಮೊದಲು ಜಾತಕವನ್ನ ಒಳ್ಳೆ ನಿಪುಣ ತಜ್ಞರ ಹತ್ರ ನೀವು ಜಾತಕವನ್ನ ಪರಿಶೀಲನೆ ಮಾಡಿಸ್ಕೊಳ್ಳಿ. ಯಾವತ್ತು ನಿಮ್ಮ ಜಾತಕದಲ್ಲಿ ರಾಹು ಮತ್ತು ಕೇತು ಒಂಟಿಯಾಗಿ ಬೇರೆ ಬೇರೆ ಗ್ರಹಗಳು ಇಲ್ಲಿದ್ದು, ಇವೆರಡೂ ಗ್ರಹಗಳು ಸಿಂಗಲ್ ಆಗಿದ್ದಾಗ ಇಲ್ಲಿ ಬಹಳಷ್ಟು ತೊಂದರೆದಾಯಕವಾದ ಸ್ಥಿತಿಯಲ್ಲಿರುತ್ತೆ. ಎಲ್ಲಾ ಗ್ರಹಗಳು ಇಲ್ಲಿದಾವೆ, ಒಳ್ಳೊಳ್ಳೆ ಗ್ರಹಗಳು ಅಂದಾಗ ನಿಮ್ಗೆ ಫಲವನ್ನ ಕೊಡಲ್ಲ. ಮೊನ್ನೆೊಬ್ರು ಕಾಲ್ ಮಾಡಿದ್ರು, ಗುರುಗಳೇ ಬುಧ ದಶೆ ಇದೆ, ನನ್ಗೆ ಆಧ್ಯಾತ್ಮಿಕದ್ದೆಲ್ಲ ಆಗ್ಬೇಕಾಗಿತ್ತು, ಯಾಕೆ ಆಗ್ತಾ ಇಲ್ಲ, ತುಂಬಾ ಎದುರಾಗ್ತಾ ಇದೆ. ಬುಧ ಗ್ರಹ ಒಳ್ಳೆ ಗ್ರಹ ಅಲ್ವಾ, ಒಂದು ದೇವಸ್ಥಾನ ಕಟ್ಲಿಕ್ಕೆ ಹಾಕಿದೀವಿ, ಅದು ಅರ್ಧಕ್ಕೆ ನಿಂತು ಬಿಟ್ಟಿದೆ ಅಂತ ಹೇಳ್ತಾ ಇದ್ರು. ಅವ್ರ ಜಾತಕವನ್ನ ಪರಿಶೀಲನೆ ಮಾಡಿದಾಗ ಕಾಳಸರ್ಪ ದೋಷ ಇದೆ, ಇದ್ದು ದೈವದ ಒಂದು ಊರಲ್ಲಿ ಚಿಕ್ಕ ಗುಡಿ ಕಟ್ಲಿಕ್ಕೆ ಕೂಡ ಆಗದೆ ಅಂತ ಪರಿಸ್ಥಿತಿ. ಯಾಕೆ ಅಂದ್ರೆ ಇಲ್ಲಿ ರಾಹು ಮತ್ತು ಕೇತು ಇದ್ದಾಗ ಬೇರೆ ಗ್ರಹಗಳ ದಶೆಗಳ ವರ್ತನೆಯನ್ನ ಮತ್ತು ಬೆನಿಫಿಟ್ ಅನ್ನ ಕೊಡೋದೇ ಇಲ್ಲ. ನೆನ್ಪಿಟ್ಕೊಳ್ಳಿ, ನನಗೆ ಒಳ್ಳೆ ದಶೆ ಬಂದಿದೆ ಅಂದಾಗ ಇವೆರಡರ ದೋಷ ನಿಮ್ಗಿತ್ತು ಅಂದ್ರೆ, ಕಾಳಸರ್ಪ ದೋಷ ಪರಿಹಾರ ಮಾಡಿಲ್ಲ ಅಂದ್ರೆ ನಿಮ್ಗೇನು ಮದುವೆ ಭಾಗ್ಯ ನಿಧಾನ ಆಗುತ್ತೆ, ಮಕ್ಕಳ ಸಂತಾನ ಭಾಗ್ಯ ವಿಧಾನ ಆಗುತ್ತೆ, ವ್ಯವಹಾರದಲ್ಲಿ ಲಾಸ್ ಆಗೋದು, ಆರೋಗ್ಯದಲ್ಲಿ ಏರುಪೇರಾಗೋದು, ಮತ್ತು ಬೇರೆ ಬೇರೆ ಈ ಕೆಲವೊಬ್ರು ಹೇಳ್ತಾರೆ ವಿದೇಶ ಹೋಗ್ಬೇಕು ಅಂತಿರ್ತಾರೆ, ವಿದೇಶಕ್ಕೆ ಹೋಗಕ್ಕಾಗಲ್ಲ. ಈ ದೋಷ ಪರಿಹಾರ ಮಾಡ್ಕೊಂಡಾಗ ಆಟೋಮೆಟಿಕ್ ಆಗಿ ಹೋಗ್ಬಿಡ್ತೀರಿ. ಇಲ್ಲಿ ಏನಾಗುತ್ತೆ, ಕಾಳಸರ್ಪ ದೋಷದಲ್ಲಿ ಭಗವಂತ ಹಿಂದಿನ ಜನ್ಮದ ಒಂದು ಋಣದಲ್ಲಿ, ನಮ್ಮ ಪೂರ್ವ ಜನ್ಮದ ಮನೆ ಐದನೇ ಮನೆಯಲ್ಲಿ ನೋಡ್ತೀವಲ್ಲ, ಅಲ್ಲಿರೋ ಪ್ಲಾನೆಟ್ಗಳು ಹಿಂದಿನ ಜನ್ಮದ ಒಂದು ಕರ್ಮ ಇದೆಯಲ್ಲ, ಆ ಕರ್ಮದ ಮನೆಯಿಂದ ಇವೆರಡು ಸೃಷ್ಟಿಯಾಗಿರ್ತವೆ. ನೆನ್ಪಿಟ್ಕೊಳ್ಳಿ. ಯಾಕಪ್ಪ ನನಗೆ ಕಾಳಸರ್ಪ ದೋಷ ಉಂಟಾಯ್ತು, ಉಳಿದವ್ರಿಗೆಲ್ಲ ಇಲ್ಲ ಅಂದ್ರೆ, ನಿಮ್ಮ ಪೂರ್ವಜರು ಹಿಂದಿನ ಒಂದು ಇದರಲ್ಲಿ ಹಾವನ್ನ, ದೇವರಾವು ನಾಗರಾವು ಅಂತೀವಲ್ಲ, ಆ ಹಾವನ್ನ ಕೊಂದಿರ್ತಾರೆ. ಆ ಒಂದು ದೋಷ ಮಕ್ಕಳು ಮೊಮ್ಮಕ್ಕಳು ಆ ಸಂತತಿಗೆ ಬರ್ತಾ ಇರುತ್ತೆ. ಅಥವಾ ಬೇರೆ ಬೇರೆ ಏನೋ ಒಂದು ಮಾಡಿರ್ತಾರೆ, ಆ ದೋಷದಿಂದ ಇದು ಬರುತ್ತೆ. ಬಟ್ ನಿಮ್ಮ ಪೂರ್ವ ಜನ್ಮದ ಪುಣ್ಯದ ಮನೆಯಿಂದ ಆ ಜನ್ಮದ ಕರ್ಮ ಇಲ್ಲಿ ತೋರಿಸುತ್ತೆ. ಸೊ ಇದಕ್ಕೊಂದು ಪೂಜೆ ಮುಗಿಸ್ಕೊಂಡಾಗ ಆಟೋಮೆಟಿಕ್ ಆಗಿ ನಿಮ್ಮಲ್ಲಿ ಬದಲಾವಣೆ ಬರ್ತದೆ.
ಎಷ್ಟು ಅಂದ್ರೆ ಬಹಳ ಅದ್ಭುತವಾದ ಪೂಜೆ. ಶ್ರೀ ಕಾಳಹಸ್ತಿಯಲ್ಲಿ ತಿರುಪತಿಯಿಂದ ನಲವತ್ತು ಕಿಲೋಮೀಟರ್ ದೂರದಲ್ಲಿರುವ ಶ್ರೀ ಕಾಳಹಸ್ತಿ ದೇವಸ್ಥಾನದಲ್ಲಿ ನೀವು ಪೂಜೆ ಮಾಡಿಸ್ಕೊಂಡ್ರಿ ಅಂದ್ರೆ ಅದ್ಭುತವಾದ ಒಂದು ಎನರ್ಜಿ ಸ್ಟಾರ್ಟ್ ಆಗುತ್ತೆ. ಬ್ಯೂಟಿಫುಲ್ ಪೂಜೆ. ನೀವೆಲ್ಲ ಯಾರ್ಯಾರಿಗೆ ದೋಷ ಇದೆ, ನಾನು ಬರೆದು ಕೊಟ್ಟಿದ್ದೀನಲ್ಲ ಅಡ್ರೆಸ್ಸು, ಅಲ್ಲೋಗಿ ಈ ಪೂಜೆಯನ್ನ ಮಾಡಿಸ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ನಿಮ್ಮ ಜಾತಕದ ಪ್ರಕಾರ ದಶೆಗಳು ಒಳ್ಳೆ ಪಾಸಿಟಿವ್ ಕೊಡ್ಲಿಕ್ಕೆ ಶುರು ಮಾಡ್ತವೆ. ಇಲ್ಲ ಅಂದ್ರೆ ಬರೀ ನೆಗೆಟಿವ್ ಸೃಷ್ಟಿ ಆಗ್ಬಿಡುತ್ತೆ. ಎಷ್ಟು ಅಂದ್ರೆ ನಿಮ್ಗೆ ಅದು ಹೇಳ್ಕೊಳಕ್ಕಾಗಲ್ಲ ಅಷ್ಟು. ಒಂದು ಕಾಳಹಸ್ತಿ ತಿರುಪತಿ ದರ್ಶನದ ನಂತರ ಕಾಳಹಸ್ತಿಯನ್ನ ಪೂಜೆ ಮಾಡಿಸ್ಕೊಂಡು ಮನೆಗೆ ಬಂದ್ಬಿಡಿ, ಸೀದಾ ಮನೆಗೆ ಬಂದ್ಬಿಡಿ, ಬೇರೆ ಏನು ಎಲ್ಲಿ ಹೋಗೋದು ಬೇಡ. ಫಸ್ಟ್ ಶ್ರೀ ವೆಂಕಟೇಶ್ವರ ಸ್ವಾಮಿ ದರ್ಶನ ತಗೊಳ್ಳಿ ತಿರುಪತಿಯಲ್ಲಿ, ನಂತರ ಶ್ರೀ ಕಾಳಹಸ್ತಿಗೆ ಹೋಗಿ ಈ ಪೂಜೆಯನ್ನ ಮಾಡಿಸ್ಕೊಂಡು ಬಂದ್ಬಿಡಿ. ಅನ್ನೆಸರಿ ಬೇರೆ ಬೇರೆ ಇರೋರು ಯಾರು ಮಾಡಿಸ್ಬೇಡಿ. ಈ ತರ ಕಾಳಸರ್ಪ ದೋಷ ಇರೋರು ಮಾತ್ರ ಅಲ್ಲಿ ಪೂಜೆಯನ್ನ ಮಾಡಿಸ್ಕೊಳ್ಳಿ. ಅಲ್ಲಿ ನಿಮ್ಮ ಆರ್ಥಿಕ ಚೆನ್ನಾಗಿತ್ತು ಅಂದ್ರೆ ಐದ್ ಸಾವಿರ, ಎರಡೂವರೆ ಸಾವಿರ, ಒಂದೂವರೆ ಸಾವಿರ ಈ ತರ ಇರುತ್ತೆ. ಆರ್ಥಿಕವಾಗಿ ನನಗೆ ಸ್ವಲ್ಪ ಆ ಕಡಿಮೆ ದುಡ್ಡಿದೆ ಅಂದ್ರೆ ಎರಡ್ನೂರ ಐವತ್ತು, ಐದ್ನೂರು, ಏಳ್ನೂರ ಐವತ್ತು ಕೂಡ ಪೂಜೆ ಮಾಡ್ತಾರೆ. ನೀವು ಅಲ್ಲಿ ಪೂಜೆ ಮಾಡ್ಕೊಂಡು ದರ್ಶನ ತಗೊಂಡು ಆ ಸ್ವಾಮಿ ಇದನ್ನ ಮಾಡಿಸ್ಕೊಂಡು ಬನ್ನಿ. ದಿನಗಳು ಕಳೆದ ಹಾಗೆ ನಿಮ್ಮ ಜೀವನದಲ್ಲಿ ಬಹಳಷ್ಟು ಬದಲಾವಣೆಗಳು ಬರುತ್ತೆ. ನೀವೇ ಅದನ್ನ ಅನುಭವಿಸ್ತೀರಿ. ಯಾಕಂದ್ರೆ ನಾನು ಬಹಳಷ್ಟು ಪ್ರೆಡಿಕ್ಷನ್ ನೋಡಿದ್ದೀನಿ. ಮಕ್ಕಳಾಗದೆ ಇರೋರ್ಗೆ ಎಷ್ಟೋ ಜನಕ್ಕೆ ಮಕ್ಕಳಾಗಿದೆ, ಮದುವೆ ಆಗದೆ ಇರೋರ್ಗೆ ದಿಢೀರ್ ಮದುವೆ ಆಗಿದೆ. ಎಲ್ಲವನ್ನ ಕೊಡ್ತಕ್ಕಂತ ಆ ವಾಯುಲಿಂಗ ಸ್ವಾಮಿ ಕಾಳ ಸರ್ಪ ದೋಷದ ಪರಿಹಾರ ಮಾಡ್ತಿರಲ್ಲ, ಆ ಕಾಳಹಸ್ತಿಯಲ್ಲಿ ಇರ್ತಕ್ಕಂತ ಸ್ವಾಮಿ ಇದನ್ನೆಲ್ಲ ಶಿವ ಭಗವಂತ ವಾಯುಲಿಂಗದಿಂದ ಸೃಷ್ಟಿಯಾಗಿರ್ತಕ್ಕಂಥದ್ದು. ಮತ್ತು ಭಕ್ತ ಕಣ್ಣಪ್ಪ ಅನ್ನೋ ಭಕ್ತ ಕಣ್ಣಪ್ಪ ಇದನ್ನಲ್ಲ, ಅಲ್ಲೇನೆ ಶಿವನ್ಗೆ ಶಿವನ ಪ್ರತ್ಯಕ್ಷ ಆಗಿ ವರವನ್ನು ಕೊಟ್ಟಿದ್ದು. ಮತ್ತು ಅಲ್ಲಿ ಎಸ್ಪೆಷಲಿ ವಾಯುಲಿಂಗ ಅಂತ ಇರೋದ್ರಿಂದ ಅಲ್ಲಿ ಜ್ಯೋತಿಗಳು ಯಾವತ್ತು ಆ ರೂಮೆಲ್ಲ ಆ ಕಿಟಕಿ ಏನು ಇಲ್ದಿದ್ರು ಕೂಡ ಆ ಜ್ಯೋತಿ ಯಾವಾಗ್ಲೂ ಶೇಕ್ ಆಗ್ತಾ ಇರುತ್ತೆ ಅಲ್ಲಿ. ಅದು ಆ ಎನರ್ಜಿ ಅಂತ ನಾವು ಕರಿಬಹುದು. ಅಲ್ಲಿ ಪ್ರತ್ಯಕ್ಷವಾಗಿ ಒಂದು ಪಾಸಿಟಿವ್ ಎನರ್ಜಿ ನಮ್ಗೆ ಫೀಲ್ ಆಗುತ್ತೆ ಅನ್ನೋದು ಅಲ್ಲಿ ನಿಜವಾದ ಸ್ಥಿತಿ ಇದೆ. ಯಾರ ಜಾತಕದಲ್ಲಿ ಈ ದೋಷ ಇದೆಯೋ ಅವರೆಲ್ಲರೂ ದಿಢೀರ್ ಬೇರೆ ಕೆಲಸ ಬಿಟ್ಟು ಮೊದಲು ಮುಗಿಸ್ಕೊಂಡು ಬಂದ್ಬಿಡಿ ಪೂಜೆಯನ್ನ. ಆಗ ನಿಮ್ಮ ಜೀವನದಲ್ಲಿ ರಾಶಿ ಚಕ್ರಗಳಲ್ಲಿ ಬದಲಾವಣೆಗಳು ಚೇಂಜ್ ಆಗುತ್ತೆ. ಎಷ್ಟು ಅಂದ್ರೆ ಶಾಂತಿ ಆವರಿಸುತ್ತೆ ನಿಮ್ಮಲ್ಲಿ, ತುಂಬಾ ಶಾಂತಿ ಆವರಿಸುತ್ತೆ. ಹಿಂಗಾಗಿ ಆ ಭಗವಂತನ ಸನ್ನಿಧಾನಕ್ಕೆ ಹೋಗಿ ನಿಮ್ಮ ಒಂದು ಪೂಜೆಯನ್ನ ನೆರವೇರಿಸ್ಕೊಂಡು ಎಲ್ಲರೂ ಆರೋಗ್ಯವಂತರಾಗಿದ್ದು ಆ ಒಂದು ಪ್ರೆಡಿಕ್ಷನ್ ಅನ್ನ ಮೊದಲಿಂದ ಫೈಂಡ್ ಔಟ್ ಮಾಡೋದನ್ನ ಗೊರ್ತು ಮಾಡ್ಕೊಳ್ಳಿ. ನನ್ಗೆ ನಿನ್ನೆ ಒಬ್ರು ಬಂದು ಅಂದ್ರು, ಈ ಕಾ ಈ ನಲ್ವತ್ತು ವರ್ಷ ನನಗೆ ಕಾಳಸರ್ಪ ದೋಷ ಒಬ್ರು ಹೇಳಿಲ್ಲ ಗುರುಗಳೇ ಅಂತ ಹೇಳಿದ್ರು. ಹೀಗಾಗಿ ನಿಮ್ಗೆ ಏನಾದ್ರೂ ಜಾತಕವನ್ನು ವಿಶ್ಲೇಷಣೆ ಇದ್ರೆ ನನ್ನ ನಂಬರ್ಗೆ ಸಂಪರ್ಕಿಸಿ, ನಾನು ನಿಮ್ಗೆ ಜಾತಕದ ಪ್ರೆಡಿಕ್ಷನ್ ಎಲ್ಲ ಹೇಳ್ಕೊಡ್ತೀನಿ. ಈ ಒಂದು ಕಾಳಸರ್ಪ ದೋಷದ ಇದನ್ನ ನಿಮ್ಮ ಎಲ್ಲ ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ. ಓಕೆ, ಧನ್ಯವಾದಗಳು.